ನಮಸ್ತೆ ಸ್ನೇಹಿತರೆ, Anitha's Bitesಗೆ ಸ್ವಾಗತ. ನಾನಿವತ್ತು ಮೊಳಕೆ ಹೆಸರು ಕಾಳಿಂದ ವಡೆ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಪ್ರೋಟೀನ್ಸ್ ಯುಕ್ತವಾದಂಥ ಮೊಳಕೆ ಕಾಳನ್ನು ಯಾವೆಲ್ಲ ರೀತಿಯಲ್ಲಿ ಬಳಕೆ ಮಾಡ್ಬೋದು ಅಂತ ಹೇಳಬೇಕಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳನ್ನ ಜೋಡಿಸ್ಕೊಂಡಿದ್ದೀನಿ. ಮೊದಲು ಒಂದು ಜಾರ್ ತೊಗೊಂಡು ಅದಕ್ಕೆ ಬೇಕಾಗಿರೋಂಥ ಸಾಮಗ್ರಿಗಳನ್ನ ರುಬ್ಕೊಳ್ತೀನಿ. ಒಂದು ಗಡ್ಡೆ ಬೆಳ್ಳುಳ್ಳಿನ ತಗೊಂಡಿದ್ದೀನಿ, ಒಂದು 4 ಹಸಿಮೆಣಸಿನ್ಕಾಯಿ, ಹಾಗೆ 1.5 ಇಂಚು ಶುಂಠಿ, ಹಾಗೆ 1 ಕಪ್ಪಷ್ಟು ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ರುಬ್ಕೊಳ್ತೀನಿ. ಇದು ಆರೋಗ್ಯ ದೃಷ್ಟಿಯಿಂದನೂ ತುಂಬ ಒಳ್ಳೆಯದು. ಮತ್ತು ನಾರ್ಮಲ್ ವಡೆ ಯಾವಾಗಲೂ ಮಾಡ್ತಿರ್ತೀವಿ, ಹಾಗೆ ಮೊಳಕೆ ಕಾಳಿಂದನೂ ಕೂಡ ವಡೆ ಮಾಡಿ ತಿನ್ಬೋದು. ಅದ್ರ ಜೊತೆಗೆ ಒಂದು ಅರ್ಧ ಹೋಳಷ್ಟು ಕಾಯಿ ತುರಿನ ಹಾಕ್ಕೊಳ್ತೀನಿ. ಇದಿಷ್ಟು ರುಬ್ಕೊಂಡಿದ್ದೀನಿ. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ನುಣ್ಣಗೆ ರುಬ್ಕೊಂಡು ಬಿಡ್ತೀನಿ. ಇನ್ನೊಂದು ಸರಿ ರುಬ್ಕೊಂಡಿದ್ದೀನಿ. ಈ ಮೊದಲು ಹಾಕಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ನುಣ್ಣಗಾಗಿಬಿಡಬೇಕು. ಆಮೇಲೆ ಮೊಳಕೆ ಕಾಳು ಮಾತ್ರ ತರಿ ತರಿಯಾಗಿ ರುಬ್ಕೊಳ್ಬೇಕಾಗತ್ತೆ. ಮೊಳಕೆ ಹೆಸರು ಕಾಳಲ್ಲಿ ತುಂಬಾ ಪ್ರೋಟೀನ್ಸ್ ಇರುತ್ತೆ. ಪ್ರೋಟೀನ್ಸ್ ಅನ್ನೋದು ತುಂಬಾ ಅಧಿಕವಾಗಿರೋ ಅಂಥದ್ದು ಹೆಸರು ಕಾಳಲ್ಲೇ. ಅದಕ್ಕೆ ಹೆಸರು ಕಾಳನ್ನ ಕೋಸಂಬರಿಯಾಗೂ ಕೂಡ ಮಾಡ್ಬೋದು, ಸಾಂಬಾರು ಮಾಡ್ಬೋದು, ಜೊತೆಗೆ ವಡೆ ಕೂಡ ಮಾಡಿ ತಿನ್ಬೋದು. ಯಾವ ರೂಪದಲ್ಲೂ ಒಟ್ಟ ಪ್ರೋಟೀನ್ಸ್ ದೇಹಕ್ಕೆ ತುಂಬಾ ಬೇಕು. ಹಾಗಾಗಿ ಬೇರೆ ಬೇರೆ ರೀತಿಯಾಗಿ ದೇಹಕ್ಕೆ ಪ್ರೋಟೀನ್ಸ್ನ ಒದಗಿಸ್ತಾ ಇರೋಣ ಅಂತಷ್ಟೆ. ರುಬ್ಬಿಟ್ಕೊಂಡಿದ್ದಾಗಿದೆ. ಇದಕ್ಕೆ ಹೆಚ್ಚಿಟ್ಕೊಂಡಿರೋಂಥ ಸಾಮಗ್ರಿಗಳನ್ನ ಮಿಕ್ಸ್ ಮಾಡ್ಕೊಳ್ತೀನಿ. ಒಂದೆರಡು ಮುಷ್ಟಿ ಸಬ್ಸಿಗೆ ಸೊಪ್ಪನ್ನು ಹಚ್ಚಿಟ್ಕೊಂಡಿದ್ದೀನಿ. ಹಾಗೆ ಒಂದೆರಡು ಈರುಳ್ಳಿನ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಇನ್ನೊಂದೆರಡು ಹಸಿಮೆಣಸಿನ್ಕಾಯಿನ ಸಣ್ಣ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಜೊತೆಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದಿಷ್ಟನ್ನು ಅದರಲ್ಲಿ ಹಾಕಿ ಮಿಕ್ಸ್ ಮಾಡ್ಕೊಳ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬಿಡಬೇಕು. ನೀರು ಹಾಕಿ ರುಬ್ಕೊಂಡಿಲ್ಲ ಅಂದರೆ ಬೈಂಡಿಂಗ್ ಎಲ್ಲ ಹಾಕೋದೆಲ್ಲ ಏನು ಅಗತ್ಯ ಇಲ್ಲ. ಆದರೆ ಒಂದು ಸ್ವಲ್ಪ ನುಣ್ಣಗಾಗೋಕ್ಕೋಸ್ಕರ ನೀರು ಹಾಕಿದ್ರಿಂದ ಸ್ವಲ್ಪ ಅಕ್ಕಿ ಹಿಟ್ಟು ಅಥವಾ ಕಡಲೆ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಳ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಕಾಲು ಚಮಚ ಸೋಡಾನ ಹಾಕ್ಕೊಂಡಿದ್ದೀನಿ. ಮೊಳಕೆ ಹೆಸರುಕಾಳು ವಡೆ ತುಂಬಾ ಚೆನ್ನಾಗಿರುತ್ತೆ, ಜೊತೆಗೆ ಆರೋಗ್ಯ ದೃಷ್ಟಿಯಿಂದ ಕೂಡ ಒಳ್ಳೆಯದೇ. ಒಂದು ಸ್ವಲ್ಪ ನೀರು ಹಾಕಿ ರುಬ್ಕೊಂಡಿದ್ರಿಂದ ಒಂದೆರಡು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ನೀರು ಹಾಕಿ ರುಬ್ಬಿಲ್ಲ ಅಂದರೆ ಅಕ್ಕಿ ಹಿಟ್ಟು ಅಥವಾ ಕಡಲೆ ಹಿಟ್ಟು ಏನು ಮಿಕ್ಸ್ ಮಾಡೋದು ಬೇಡ, ಚೆನ್ನಾಗಿ ಬರುತ್ತೆ.
ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಬಾಣಲಿ ಇಟ್ಕೊಂಡು ಎಣ್ಣೆ ಕಾಯ್ಲಿಕ್ಕೆ ಇಟ್ಕೊಳ್ತೀನಿ. ಎಣ್ಣೆನ ಹೈ ಫ್ಲೇಮಲ್ಲಿ ಇಟ್ಟು ಕಾಯಿಸ್ಕೊಂಡ್ಬಿಟ್ಟು ಆಮೇಲೆ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ವಡೆ ಕರ್ಕೊಳ್ಬೇಕು. ಎಣ್ಣೆ ಕಾಯ್ದಿರೋದ್ರಿಂದ ಮೀಡಿಯಮ್ ಆಗಿ ಕರೆಕ್ಟಾಗಿ ಬೇಯುತ್ತೆ. ಶೀಟ್ ಮೇಲೆ ತಟ್ಟಿಟ್ಕೊಂಡಾದರೂ ಬಿಡ್ಬೋದು, ಇಲ್ಲ ಹಾಗೆ ಕೈಯಲ್ಲೇ ಕೂಡ ತಟ್ಕೊಂಡು ಬಿಡ್ಬೋದು. ಒಂದು ಸೈಡ್ ಬೆಂದಿದೆ, ಇನ್ನೊಂದು ಸೈಡ್ ಮಗ್ಚಾಕ್ಬಿಟ್ಟು ಚೆನ್ನಾಗಿ ಎರಡು ಸೈಡು ಒಂಬಣ್ಣ ಬರೋವರೆಗೂ ಕರ್ಕೊಳ್ಬೇಕು. ಮೊಳಕೆ ಹೆಸರು ಕಾಳು ಇದ್ದರೆ ತುಂಬಾ ವೆರೈಟೀಸ್ ಮಾಡ್ಬೋದು ಮನೆಯಲ್ಲಿ. ವಡೆ ನೀಟಾಗಿ ಫ್ರೈ ಆಗಿದೆ, ಎಣ್ಣೆಯಿಂದ ಎತ್ಕೊಳ್ತಿದ್ದೀನಿ. ಬಿಸಿ ಬಿಸಿಯಾದ ಗರಿ ಗರಿಯಾದ ಮೊಳಕೆ ಹೆಸರು ಕಾಳು ವಡೆ ಸವಿಯಲು ಸಿದ್ಧವಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನಗೊಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.